ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನಾನು ಆಷಾಢದಲ್ಲಿ ಬರುವಂತಹ ಕೊನೆಯ ಶುಕ್ರವಾರದ ಪೂಜೆ ಇದು. ಈ ಪೂಜೆಯನ್ನು ತೋರಿಸ್ತಾ ಇದ್ದೇನೆ ನೋಡಿ, ಯಾವ ಥರ ಆಗಿದೆ ಅಂತ ಕಾಮೆಂಟ್ ಮಾಡಿರಿ ಮತ್ತು ವಿಡಿಯೋಗೊಂದು ಲೈಕ್ ಕೊಡಿರಿ. ಲಕ್ಷ್ಮೀ ಭಕ್ತರೆಲ್ಲ ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ ಆಗೋದು ಮರಿಬೇಡಿ. ನೋಡಿರಿ, ಈ ಪೂಜೆಯನ್ನು ಮಾಡಿ ಆದಮೇಲೆ ನಾನು ತೋರಿಸ್ತಾ ಇದ್ದೀನಿ. ನಮ್ಮ ಅಕ್ಕ ಮಾಡಿರುವಂತಹ ಪೂಜೆ ಇದು ಯಾವ ಥರ ಆಗೈತಿ ಅಂತ ಕಾಮೆಂಟ್ ಮಾಡಿರಿ. ಈ ವಿಡಿಯೋಗೊಂದು ಲೈಕ್ ಕೊಡಿ. ನೋಡಿ ಫ್ರೆಂಡ್ಸ್, ಯಾವ ಥರ ಆಗೈತಿ ಅಂತ. ಕೊನೆಯ ಶುಕ್ರವಾರದ ಪೂಜೆ ಇದು, ಆಷಾಢದಲ್ಲಿ ಬರುವಂಥ. ಇನ್ನು ಮುಂದೆ ಶ್ರಾವಣ ಮಾಸದಲ್ಲಿ ಶುಕ್ರವಾರ ಬರ್ತಾವಲ್ಲ, ಆ ಶುಕ್ರವಾರದ ಪೂಜೆಯನ್ನು ನಾನು ತೋರಿಸ್ತೀನಿ ಮತ್ತು ಮುಂದಿನ ವಿಡಿಯೋದಲ್ಲಿ. ಈ ಪೂಜೆ ಯಾವ ಥರ ಆಗೈತಿ ಅಂತ ಎಲ್ಲರೂ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಇನ್ನು ಶ್ರಾವಣ ಮಾಸದ ಕೆಲವು ವಿಡಿಯೋಗಳನ್ನು ನಾನು ಅಪ್ಲೋಡ್ ಮಾಡ್ತೀನಿ, ಸಪೋರ್ಟ್ ಮಾಡಿ ನೋಡಿ ಎಲ್ಲರೂ, ಮತ್ತು ಲೈಕ್ ಮಾಡಿ. Thank you friends, thank you. Video ಪೂರ್ತಿ ವಾಚ್ ಮಾಡಿ. ಪೂರ್ತಿ ವಿಡಿಯೋ ನೋಡಿ. ಧನ್ಯವಾದ, thank you. ಪ್ರತಿ ವರ್ಷ ಬರುವಂಥ ಆಷಾಢ ಮಾಸದ ಲಕ್ಷ್ಮೀ ಪೂಜೆ ಇದು. ನೀವು ಯಾವ ಥರ ಮಾಡ್ತೀರಾ ಕಮೆಂಟ್ ಮಾಡಿರಿ. Thank you.